ತಿರುಪತಿ ಶ್ರೀ ಶಕ್ತಿ ಪೀಠಂನ ಮಾತಾಜಿ ಶ್ರೀ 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 ರಮ್ಯಾನಂದ ಭಾರತಿ ಸ್ವಾಮಿನಿ ಅವರ ನೇತೃತ್ವದಲ್ಲಿ ಮಹಿಳಾ ದಿನಾಚರಣೆಯಂದು ಬೃಹತ್ ಲಲಿತ ಸಹಸ್ರನಾಯ ಪಾರಾಯಣ ಹಾಗೂ ಸುವಾಸಿನಿ ಪೂಜಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಶ್ರೀನಿವಾಸ ಚಕ್ರವರ್ತಿ ಪೆರ್ಲಾ ತಿಳಿಸಿದ್ದಾರೆ.
ನಾವು ಬ್ಯಾಂಗ್ಳೂರಲ್ಲಿ ಬನ್ನೇರುಘಟ್ಟ ರೋಡಲ್ಲಿ ನಿವಾಸ ಇದ್ದೀವಿ. ನಾರಾಯಣ ಸಮಾರಂಭ ವ್ಯಾಸಶಂಕರ ಮಧ್ಯಮ ಶ್ರೀ ಸಿದ್ದೇಶ್ವರ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಕುತ್ತಾಳ ಶಂಕರಾಚಾರ್ಯ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ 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 ಸಿದ್ದೇಶ್ವರ ಭಾರತಿ ಮಹಾಸ್ವಾಮಿ వారి ಪಾದಪದ್ಮములకు ಪ್ರಣಮಿಲಿತು ಮಾತಾಜಿ ಶ್ರೀ ರಮ್ಯಾನಂದ ಭಾರತಿ ಸ್ವಾಮಿನಿ ಮಂತ್ರ ಮಹೇಶ್ವರಿ ಶಕ್ತಿಪೀಠಾಧೀಶ್ವರಿ ರಾಯಲಚೆರುವು ತಿರುಪತಿ ಪ್ರದೇಶದಂದು ಇರುವಂತ ಮಾರ್ಚ್ 8ನೇ ತಾರೀಕು, ಮಾರ್ಚ್ 8ನೇ ದಿವಸ ಇದರಲ್ಲಿ ನಮ್ಮ ಬ್ಯಾಂಗ್ಳೂರ್ ವೈಟ್ಫೀಲ್ಡ್ ಚೈತನ್ಯ ಭಾರತಿ ಪ್ರದೇಶದಲ್ಲಿ ಇರುವಂತ ಕಮ್ಯುನಿಟಿ ಹಾಲಲ್ಲಿ ಮಾರ್ಚ್ 8ನೇ ತಾರೀಕು ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಇರೋದ್ರಿಂದ ಒಂದು ಸುಹಾಸಿನಿ ಪೂಜೆ ಮತ್ತು ಲಲಿತಾ ಸಹಸ್ರನಾಮ ಪಾರಾಯಣಗಳು, 6 ಲಲಿತಾ ಸಹಸ್ರನಾಮ ಪಾರಾಯಣಗಳು ಆಚರಿಸಲಾಗಿದೆ. ಕಾರ್ಯಕ್ರಮ ತಲುಪಿಸಿದ್ದಾರೆ. ಅದಕ್ಕೋಸ್ಕರ ಇಂದ ಎಲ್ಲರೂ ಭಕ್ತ ಜನರು ತಮ್ಮ ತಮ್ಮ ಟೈಮ್ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿ ತಮ್ಮ ತಮ್ಮ ಮಾತಾಜಿ ಅವರ ಆಶೀರ್ವಾದ ತಗೋಬೇಕು ಅಂತ ಹೇಳಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಅದೇ ತರ ಮಾರ್ಚ್ 9ನೇ ತಾರೀಕಿನಲ್ಲಿ ಬೆಳಗ್ಗೆ ಮಾತಾಜಿ ಅವರಿಗೆ ಪಾದಪೂಜೆ, ಸಾಯಂಕಾಲ ಅವರಿಗೆ ಮಂತ್ರೋಪದೇಶ ಮತ್ತೆ ಮಾತಾಜಿ ಅವರ ಅನುಗ್ರಹ ಭಾಷಣ ಕಾರ್ಯ ಇರುವುದಾಗಿದೆ. ಅದಕ್ಕೋಸ್ಕರ ಅಂತ ತಾವೆಲ್ಲರೂ ಆ ಮುಖ್ಯ ಕಾರ್ಯಕ್ರಮಕ್ಕೆ ಆಹ್ವಾನ ಬಂದು ಎಲ್ಲ ಕಾರ್ಯಕ್ರಮ ವಿಜಯವಂತ ಮಾಡಿಸಿ ಅಂತ ಪ್ರಾರ್ಥನಾ ಮಾಡ್ತಾ ಇದ್ದೀವಿ. ಮಾತಾಜಿ ಅವರು ಮತ್ತೆ ಮಾತಾಜಿ ತಿರುಪತಿಯಿಂದ ಅವರು ಮುಖಾಂತರ ತುಂಬಾ ಸ್ವಾಮಿಗಳು ಬರ್ತಾರೆ. ಸೊ ಅವ್ರ ಆಶೀರ್ವಾದ ನಿಮ್ಗೆಲ್ಲ ಸಿಗತ್ತೆ. ಸೊ ನೀವೆಲ್ಲ ಬಂದು ಅವ್ರ ಆಶೀರ್ವಾದ ತಗೊಂಡು ಅನುಗ್ರಹ ಭಾಷಣದಿಂದ ಸುಹಾಸಿನಿ ಪೂಜೆ ಮತ್ತೆ ಲಲಿತಾ ಸಹಸ್ರನಾಮದಲ್ಲಿ ಪಾರಾಯಣದಲ್ಲಿ ಭಾಗಸ್ವಾಮಿಯಾಗಿರಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಶ್ರೀನಿವಾಸ್ ಚಕ್ರವರ್ತಿ ಅಂತ. ನಾವು ಬ್ಯಾಂಗ್ಳೂರ್ ಇಂದ ಬನ್ನೇರುಘಟ್ಟ ರೋಡಿಂದ ಬಂದಿದ್ದೀವಿ. ನಮ್ಮ ನಾರಾಯಣ ಸಮಾರಂಭ ವ್ಯಾಸಶಂಕರ ಮಧ್ಯಮ ಶ್ರೀ ಸಿದ್ದೇಶ್ವರ ಗುರು ಪರ್ಯಂತಾಂ ವಂದೇ ಗುರು ಪರಂಪರಾ. ಕುತ್ತಾಳ ಶಂಕರಾಚಾರ್ಯ ಪರಮಹಂಸ ಪರಿವ್ರಾಜಕಾಚಾರ್ಯ ನಡಿಚೆ ಕಾಲಭೈರವ ಶ್ರೀ ಶ್ರೀ ಸಿದ್ದೇಶ್ವರಾನಂದ ಭಾರತಿ ಮಹಾಸ್ವಾಮಿ ಅವರ ಪಾದಪದ್ಮಗಳಿಗೆ ಪ್ರಣಮಿಲಿತು ಮಂತ್ರ ಮಹೇಶ್ವರಿ ಶಕ್ತಿ ಪೀಠಾಧೀಶ್ವರಿ ಶ್ರೀ ಶ್ರೀ ಮಾತಾಜಿ ರಮ್ಯಾನಂದ ಭಾರತಿ ಸ್ವಾಮಿ వారి ಪಾದಪದ್ಮಗಳಿಗೆ ಪ್ರಣಮಿಲಿತು ಮಾರ್ಚ್ 9ನೇ ತಾರೀಕು ವೈಟ್ ಫೀಲ್ಡ್ ಬ್ಯಾಂಗ್ಳೂರ್ ಪಟ್ಟಣದಲ್ಲಿ ವೈಟ್ ಫೀಲ್ಡ್ ಏರಿಯಾದಲ್ಲಿ ಚೈತನ್ಯ ಭಾರತಿ ಒಂದು ಕಮ್ಯುನಿಟಿ ಹಾಲಲ್ಲಿ ಮಾತಾಜಿ ಅವರು ಒಂದು ಕಾರ್ಯಕ್ರಮ ನಡೆಸಿದ್ದಾರೆ. ಅದರಲ್ಲಿ ಬೆಳಗ್ಗೆ ಒಂದು 9 ಗಂಟೆಗೆ ಸ್ವಾಮಿ ಮಾತಾಜಿ ಅವ್ರದ್ದು ಸುಹಾಸಿನಿ ಪೂಜೆ ಮತ್ತೆ ಲಲಿತಾ ಸಹಸ್ರನಾಮ ಪಾರಾಯಣಗಳು, ಎಲ್ಲಾರು ಭಕ್ತಗಳು ಅದರಲ್ಲಿ ಪಾರ್ಟಿಸಿಪೇಟ್ ಆಗಿ ತಮ್ಮ ತಮ್ಮ ಮಾತಾಜಿಗೆ ಅವರು ಆಶೀರ್ವಾದ ತಗೋಬೇಕು ಅಂತ ನಾವು ಹೇಳಕ್ಕೆ ಆನಂದ ಪಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಅದ್ರ ಸಲುವಾಗಿ 9ನೇ ತಾರೀಕು ಬೆಳಗ್ಗೆ ಮಾತಾಜಿ ಅವ್ರದ್ದು ಪಾದಪೂಜೆ ಇದೆ. ಮತ್ತೆ ಸಾಯಂಕಾಲ ಅವ್ರ ಅನುಗ್ರಹ ಭಾಷಣ ಮತ್ತೆ ಮಂತ್ರೋಪದೇಶ ಇದೆ. ಸೊ ಎಲ್ಲ ಮಂತ್ರೋಪದೇಶದಲ್ಲಿ ನೀವೆಲ್ಲ ಭಾಗವಹಿಸಿ ನಿಮ್ಮ ನಿಮ್ಮ ಕಷ್ಟಗಳೆಲ್ಲ ಅವ್ರು.